ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ತು ಹಾಗೇನೆ ಮನೆಯವರೆಲ್ಲರೂ ಕೂಡ ದೇವ್ಯಾನಿ ಗಂಡನ ಶ್ರಾದ್ದ ಮಾಡಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇರ್ತಾರೆ. ಇವಳು ಕಂಡು ಪೂರ್ತಿ ಕುಡಿದ್ಬಿಟ್ಟು ಪ್ಲಾನ್ ಮಾಡ್ತಾ ಇರ್ತಾಳೆ. ನನಗೆ ಮಾತ್ರ ಎಂತ ಸಿಟ್ಟು ಬಂದಿದೆ ಅಂತ ಅಂದ್ರೆ, ಇವಳನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಡಬಾರ್ದು. ಅವತ್ತು ಏನ್ ನನ್ನ ಗಂಡ ಸತ್ತಾಗ ಶಪಥ ಮಾಡಿದ್ನೋ, ಶ್ರವಣನ ಇಡೀ ವಂಶನ ನಿರ್ವಂಶ ಮಾಡ್ತೀನಿ ಅಂತ, ಈಗಾಗ್ಲೇ ಅವನ ಹೆಂಡ್ತಿನ ನಾನು ಕೊಲೆ ಮಾಡಿ ಅರ್ಧ ಸೇಟ್ ತೀರ್ಸ್ಕೊಂಡಿದ್ದೀನಿ, ಇನ್ನು ಅರ್ಧ ಉಳಿದಿದೆ. ಅವಳ ಮಗಳನ್ನು ನಾನು ನಿಮ್ ಜೊತೆ ಕಳಿಸ್ಬಿಟ್ರೆ ನಿಮ್ಮ ಹತ್ರಕ್ಕೆ, ಅಲ್ಲಿಗೆ ನನ್ನ ದ್ವೇಷ ತೀರ್ಕೊಳ್ತದೆ, ಬಿಡುದಿಲ್ಲ ಮಾತ್ರ, ಖಂಡಿತ ತೀರಿಸ್ತೀನಿ ಅಂತೇಳಿ ಗಂಡನ ಫೋಟೋ ಹಿಡ್ಕೊಂಡು ಶಬ್ದ ಮಾಡ್ತಾ ಇರ್ತಾಳೆ. ಜೊತೆಗೆ ಆಲ್ರೆಡಿ ಅವಳ ಅಶ್ವಿನಿಗೂ ಕೂಡ ಪ್ಲಾನ್ ಹೇಳ್ಕೊಟ್ಟಿರ್ತಾಳೆ. ಆ ಖತರ್ನಾಕ್ ಅವಳು ಕೂಡ ಸಿದ್ಧ ಮಾಡ್ಕೊಂಡಿರ್ತಾಳೆ ಅವಳು ಹೇಳ್ದಂಥ ಪ್ಲಾನ್ನ. ಇಲ್ಲಿ ಸಂಗೀತ ಕತೆ ಹೇಳ್ತಾ ಇರ್ತಾಳೆ, ಹಿಂದೆ ನಡೆದಂತ ಘಟನೆ ಎಲ್ಲ ಹೇಗ್ ನಡೀತು, ಎತ್ತ ನಡೀತು ಅಂತ ಹೇಳಿ. ಯಾಕೆಂದ್ರೆ ರಮಣ್ಣು ಅವತ್ತು ಅವನು ಫ್ರಾಡ್ ಕೆಲಸ ಮಾಡ್ದ, ಬ್ಯಾನ್ ಆಗಿರ್ತಕ್ಕಂಥ ಔಷಧಿನ, ಎಕ್ಸ್ಪೈರಿ ಆಗಿರೋ ಔಷಧಿನ ತಗೊಂಡ್ ಬಂದು 20 ಮಕ್ಕಳು ಸಾವಿಗೆ ಕಾರಣ ಆದ. ಅವನು ಮಾಡಿದ್ದೇ ಅಪರಾಧ. ಆ ಅಪರಾಧ ಮಾಡಿ ಅವನೇ ತಪ್ಪು ಮಾಡಿ ಕೊನೆಗೆ ಅವನೇ ಆತ್ಮಹತ್ಯೆ ಮಾಡ್ಕೊಂಡ. ಇಲ್ಲಿ ಶ್ರವಣಂದ ಏನೂ ಕೂಡ ತಪ್ಪಿರ್ಲಿಲ್ಲ. ಅವನು ಪೊಲೀಸ್ ಅಧಿಕಾರಿಯಾಗಿ ಕರ್ತವ್ಯ ನಿಷ್ಠೆ ಏನ್ ಮಾಡ್ಬೇಕಿತ್ತು ಅದನ್ನ ಮಾಡ್ದ ಅಷ್ಟೇ. ಅವನು ಅರೆಸ್ಟು ಕೂಡ ಮಾಡಿರ್ಲಿಲ್ಲ, ಇನ್ನು ಬಂದಿರ್ತಾನ ಅಷ್ಟೇ. ಅಷ್ಟರಲ್ಲೇ ಇವಳು ಗರ್ಭಿಣಿ ಆಯ್ತಾ ಇರ್ತಾಳೆ. ಆ ನ್ಯೂಸ್ ಇವನಿಗೆ ಕೊಟ್ಟಿರ್ತಾಳೆ. ಅವನು ಫೋನ್ನಲ್ಲಿ ನನ್ನನ್ನ ಶ್ರವಣ ಅರೆಸ್ಟ್ ಮಾಡಕ್ ಬರ್ತಾ ಇದ್ದಾನೆ ದೇವಯಾನಿ ಅಂತ ಹೇಳ್ತಾನೆ. ಹೇಳ್ತಿದ್ದಾಗನೇ ಇವಳು ಬಂದು ಯಾವಾಗ ಶ್ರವಣ್ ಅಲ್ಲಿ ನಿಂತಿರ್ತಾನೆ, ನಿಂತಿರ್ದನ್ನ ನೋಡಿ ಆ ಎಣತ್ತೆ ನೇತಾಡ್ತಾ ಇರುತ್ತೆ. ನೇತಾಡ್ತಾ ಇರ್ತಕ್ಕಂಥ ಅವಳ ಗಂಡನ್ನ ನೋಡೋಕ್ಕಿಂತ ಹೋಗ್ತಾಳೆ, ತಡೆದು ನಿಲ್ಲಿಸ್ತಾನೆ, ಬೇಡ ಹೋಗ್ಬೇಡ, ಅವ್ನು ಆಲ್ರೆಡಿ ಆಗ್ಲೇ ಹ್ಯಾಂಗ್ ಮಾಡ್ಕೊಬಿಟ್ಟಿದ್ದಾನೆ ಅಂತ ಹೇಳಿ. ನೇಣು ಹಾಕೊಂಡಿಲ್ಲ, ನೀವೇ ಕೊಲೆಗಾರರು, ನೀವೇ ಈ ಕೊಲೆ ಮಾಡಿರೋದು. ನಾನಿವಾಗ ಆ ಮಗುಗೆ, ನನ್ನ ಮಗುಗೆ ತಂದೆ ಆಗ್ತಿದ್ರು, ನನ್ನ ತಾಯಿ ಆಗ್ತಾ ಇದೆ, ಇಂಥ ಸಂದರ್ಭದಲ್ಲಿ ನಮ್ಮನ್ನು ಬೇರೆ ಮಾಡಿದೀರಾ, ನಿಮ್ಮನ್ನು ದ್ವೇಷಿಸ್ತೀನಿ, ಜೀವನ ಪರ್ಯಂತ ದ್ವೇಷಿಸ್ತೀನಿ ಅಂತ ಅದನ್ನ ಸಾಬೀತು ಕೂಡ ಪಡಿಸ್ತಾಳೆ. ಆದ್ರೆ ಇವ್ರು ಮಂಗಗಳಾಗ್ಬಿಟ್ಟಿದ್ದಾರೆ, ಎಲ್ರು ಕೂಡ ನಂಬಿಟ್ಟಿದ್ದಾರೆ ಇವಳನ್ನ. ಇಲ್ಲಿ ಹೇಳ್ತಾ ಇದ್ರೆ ಅದಕ್ಕೆ ರಮಣ್ಣ ಹೇಳ್ತಾನೆ, ರಾಮಣ್ಣ ಎಷ್ಟ್ ಮಾತಾಡಿದ್ರು ಅಷ್ಟೇ ಬಿಡು ಸಂಗೀತ, ಮುಗ್ದೋದ್ ಕತೆ. ಆದ್ರೂ ಪೊಲೀಸಿಗೆ ಸರೆಂಡರ್ ಆಗಿ ಶಿಕ್ಷೆ ಅನುಭವಿಸ್ ಬಂದಿದ್ರೆ ಏನೂ ಆಗ್ತಿರ್ಲಿಲ್ಲ, ಆತ್ಮಹತ್ಯೆ ಮಾಡ್ಕೋಬಾರ್ದಿತ್ತು ಅಂತ ಹೇಳಿ ಈ ಎಲ್ಲ ಕತೆನ ಹೇಳಿ ಮುಗಿಸ್ತಾಳೆ. ಪಾಪ ಭೂಮಿ ನಾನ್ ಕರ್ಕೊಂಡ್ ಬರ್ತೀನಿ ಅಮ್ಮನ್ನ, ನಿನ್ನೆಯಿಂದ ಅವ್ರನ್ನ ನೋಡೇ ಇಲ್ಲ ಅಂತ ಹೇಳಿ ರೂಮಿಗೆ ಬರ್ತಾಳೆ. ರೂಮಿಗೆ ಬಂದ್ರೆ ಇಲ್ಲಿ ಮತ್ತೊಮ್ಮೆ ಹೇಳ್ತಾ ಇರ್ತಾಳೆ ತನ್ನ ಗಂಡನ ಜೊತೆ, ನಾನು ಅವನ ಹೆಂಡತಿನ ಕೊಲೆ ಮಾಡಿ ತೀರ್ಸ್ಕೊಂಡಿದ್ದೀನಿ, ಇನ್ನು ನಿಮ್ಮ ಹತ್ರಕ್ಕೆ ಈ ಭೂಮಿನ ಅವಳು ಅವರ ಪ್ರೇಮದ ಕುಡಿ ಭೂಮಿನ ನಿಮ್ಮ ಹತ್ರಕ್ಕೆ ಕಳಿಸಿ ನನ್ನ ದ್ವೇಷ ಮುಕ್ತಾಯ ಮಾಡ್ಕೋತೀನಿ, ನನ್ನ ಶಪಥನ ತೀರ್ಸ್ಕೋತೀನಿ ಅಂತ ಹೇಳಿ. ಆ ಸಮಯಕ್ಕೆ ಅಮ್ಮ ಅಂತ ಕೂಗ್ತಾಳೆ. ಪಟ್ಟಂತ ಇವಳು ಎಚ್ಚೆತ್ಕೊಳ್ತಾಳೆ. ಬಂದವಳು, ಅಮ್ಮ ನಾನು ನನ್ನ ಅಪ್ಪನ್ನ ಕಳ್ಕೊಂಡು ಎಂತ ನೋವು ಅನುಭವಿಸಿದೀನಿ, ನನಗ ಆ ನೋವಿನ ಆ ಭಾರ ಎಷ್ಟು ನನಗೆ ಮಾತ್ರ ಗೊತ್ತು, ಹಾಗೆ ನಿಮ್ಗೂ ಕೂಡ ನೋವಿದೆ, ಇಲ್ಲ ಅಂತ ಹೇಳಲ್ಲ ಅಂತ ಭೂಮಿ ದೇವಯಾನಿಗೆ ಹೇಳ್ತಾಳೆ. ದೇವಯಾನಿ, ಹೌದು ಕಂದ ಮಗಳೇ, ಎಷ್ಟು ಕಷ್ಟ ಆಗ್ತಿದೆ ಗೊತ್ತಾ ಅಂತ ಹೇಳಿ ಹೇಳ್ತಾಳೆ. ಮಗಳೇ ಅಂತ ಬಾಯಿ ತುಂಬ ಕರೀತಾಳೆ, ಆದ್ರೆ ಆತ್ಮ ಪೂರ್ತಿ ವಿಷ ಅನ್ನೋದು ತುಂಬ ನಿಂತಿದೆ ದೇವಯಾನಿ ಹೊಟ್ಟೆ ಒಳಗೆ. ಇಲ್ಲಿ ಅಯ್ಯೋ ಅಂಜು ಎಷ್ಟು ಕೊರಗ್ತಾಳೋ ಅಂತ ಹೇಳಿ ಅಪೂರ್ವನು ಕೂಡ ಅಂತ ಇರ್ತಾಳೆ. ಸರಿ, ಭೂಮಿ ಕರ್ಸೋಣ ಅಂತ ಅಜ್ಜಿ ಹತ್ರ ಅಂದಾಗ ಅಜ್ಜಿ ಏಕೆ ನಿನ್ ಗಂಡನ್ ಅಂಟ್ಕೊಂಡ್ ನಡೀತೀಯಲ್ಲ ಅದನ್ನ ನೋಡೋಕ ಅಂತ ಹೇಳಿ ಅಲ್ಲಾಗ್ಲೇ ಬೇಸರ ಮಾಡಿರ್ತಾರೆ. ಆದ್ರೂ ಪಾಪ ಅದೆಲ್ಲ ಆ ನೋವನ್ನ ಹೊಟ್ಟೆ ಒಳಗೆ ಇಟ್ಕೊಂಡು ಎದೆನಲ್ಲಿ ಇಟ್ಕೊಂಡು ಭೂಮಿ ಇವಳಿಗೆ ಸಾಂತ್ವನ ಹೇಳ್ತಾಳೆ. ಆದ್ರೆ ಇವಳು ಮಾಡುವಂತ ಕೆಟ್ಟ ಕೆಲಸ ಮಾತ್ರ ಮಾಡ್ ಮುಗಿಸ್ತಾಳೆ. ಎಲ್ಲ ಎಲ್ರು ಶ್ರೀರಂಗಪಟ್ಟಣಕ್ಕೆ ಅಂತೇಳಿ ತೆರಳೋಕ್ ಓಡ್ತಾರೆ. ಅವತ್ತು ರಾತ್ರಿ ಅಜಿತ್ತು ಅವನು ಹೇಳ್ತಾನೆ, ತಮಾಷೆಯಾಗಿ ಇಬ್ರು ಕೂಡ ಕೋಳಿ ಜಗಳ ಇದ್ದಿದ್ದೆ ಪಾಪ, ಕೋಳಿ ಜಗಳ ಮಾಡ್ಕೊಂಡಿರ್ತವೆ ಇಬ್ರುನುವೆ. ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಮಲಗೋಣ ಅಂತೇಳಿ. ಭೂಮಿ, ನಾನು ಯಾಕೆಂದ್ರೆ ನಿನ್ನ ಹತ್ರ ಸೇರಿ ಮೆಂಟಲ್ ಆಗ್ಬಿಟ್ಟಿದೀನಿ, ಹಂಗಾಗಿ ನಾನು ಮೆಡಿಟೇಷನ್ ಮಾಡ್ಬೇಕು, ಧ್ಯಾನ ಮಾಡ್ಬೇಕು, ನಾನು ವ್ಯಾಯಾಮ ಮಾಡ್ಬೇಕು, ಸ್ಕೂಬ್ ಡ್ರೈವಿಂಗ್ ಮಾಡ್ಬೇಕು, ಇನ್ನು ಏನೇನೆಲ್ಲ ಮಾಡ್ಬೇಕು ಗೊತ್ತಾ ನಿನ್ನಿಂದಾಗಿ. ಅದಕ್ಕೆ ಭೂಮಿ ಹೇಳ್ತಾಳೆ, ಹೌದೇನು, ಇಲ್ಲೇ ಮಾಡ್ಬಿಡಿ, ನೀವೇ ಮೆಂಟಲ್ ನಿನ್ನ ಹತ್ರ ಇಲ್ಲಿ ಸಾಧ್ಯನೇ ಇಲ್ಲ. ಬಚ್ಚಲ್ ಮನೆ ಕಡೆಗೆ ಹೋಗ್ತಾ ಇರ್ತಾನೆ. ಭೂಮಿ ಮತ್ತೆ, ಸಾಹೇಬ್ರೆ ಮೆಡಿಟೇಷನ್ ಮಾಡ್ತೀನಿ ಅಂದ್ರೆ ಅಲ್ಲಿ ಹೋಗ್ತಿದ್ದೀರಾ? ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡು ನಾನ್ ನಿನ್ ಜೊತೆ ಮಾತಾಡಿ ಮಾತಾಡಿ ತಲೆ ಕೆಟ್ಬಿಟ್ಟಿದೆ, ಅದಕ್ಕೆ ಬಚ್ಚಲ್ ಮನೇಲಿ ಹೋಗಿ ನಾನ್ ಮೆಡಿಟೇಷನ್ ಮಾಡ್ಬೇಕು. ಅದಕ್ಕೆ ಭೂಮಿ ಹೇಳ್ತಾಳೆ, ಹೌದೇನು ನೋಡ್ಲಾ? ಅಜಿತ್ ಹೇಳ್ತಾನೆ, ಓ ಬಂದ್ಬಿಡು ನೋಡು ಅಂತಾನೆ. ಈ ತರ ಕೋಳಿ ಜಗಳ ಮಾಡ್ಕೊಂಡಿರ್ತವೆ ಪಾಪ. ಬೆಳಗ್ಗೆ ಇಂಥ ಘಟನೆ ಘಟಿಸ್ತದೆ ಅಂತ ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರಲ್ಲ ಭೂಮಿ. ಆದ್ರೆ ಘಟಿಸ್ಲಿಕ್ಕೆ ರಾಕ್ಷಸಿ ಇಲ್ಲಿದಾರಲ್ಲ ಇಬ್ರು ರಾಕ್ಷಸರು, ಎಲ್ಲ ಶ್ರೀರಂಗಪಟ್ಟಣದ ನದಿ ತೀರಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾರೆ. ಆ ಹೋಗಿ ಅಲ್ಲಿ ಎಲ್ಲ ಶ್ರಾದ್ದ ಕಾರ್ಯ ನಡೀತಾ ಇರ್ತದೆ. ಈ ಕಡೆ ಅವಳು ದೇವಿಯಾನಿ ಸಪ್ಪಗಿದಾಳಲ್ಲ ಅಂತ ಪಾಪ ಭೂಮಿ ಬಂದ್ ಮಾತಾಡ್ಸಕ್ ಬರ್ತಾಳೆ. ಮಾತಾಡ್ಸಕ್ ಬಂದಾಗ ದೇವಯಾನಿ ಇಲ್ಲಿ ಪ್ಲಾನ್ ಎಕ್ಸಿಕ್ಯೂಟ್ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಭೂಮಿ ನನಗೆ ತೆಪ್ಪದಲ್ಲಿ ಹೋಗೋದು ಅಂದ್ರೆ ಬಹಳ ಇಷ್ಟ. ತೆಪ್ಪದಲ್ಲಿ ನಮ್ಮ ಮನೆಯವ್ರು ಯಾವಾಗ್ಲೂ ಆ ಮರಗಳು ಇದ್ಯಾವಲ್ಲ ಅಲ್ಲಿವರೆಗೂ ಕರ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಈ ವಿಧವೆ ಮಾತಿಗೆ ಯಾರು ಬೆಲೆ ಕೊಡ್ತಾರೆ ಹೇಳು ಅಂದಾಗ ಪಾಪ ಭೂಮಿ ನಿಜಾನೇ ಅಂತ ತಿಳ್ಕೊಂಡು, ಯಾಕಂಗ್ ಅನ್ಕೋತೀರಾ ಅಮ್ಮ, ನಾವಿಬ್ರು ಹೋಗೋಣ ನಡೀರಿ ಅಂತ ಹೇಳಿ ತೆಪ್ಪ ಏರೇ ಬಿಡ್ತಾಳೆ ಪಾಪ. ಅಲ್ಲಿ ಮೃತ್ಯು ಇವಳಿಗೋಸ್ಕರ ಕಾಯ್ತಾ ಇರ್ತದೆ ಅನ್ನೋ ಅಂಥದ್ದು ಕಿಂಚಿತ್ತು ಕೂಡ ಇಲ್ಲ. ಆದ್ರೆ ಮೃತ್ಯುಗೊಳಗಾಗೋಕೆ ಖಂಡಿತ ಅಜಿತ ಬಿಡೋದಿಲ್ಲ, ಕಾವಲಾಗಿ ನಿಂತಿದ್ದಾನೆ ಅವನು. ಸರಿ ಹೋಗಿ ತೆಪ್ಪ ಹೋಗ್ತಾ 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 ಮಧ್ಯಕ್ಕೆ ಸುಳಿ ಹತ್ತತ್ರ ಹತ್ತತ್ರ ಕರ್ಕೊಂಡು ಹೋಗ್ತಾಳೆ ಪಾಪಿ. ಕರ್ಕೊಂಡೋಗಿ ಅಲ್ಲಿ ಕುಕ್ಕತಾ ಇರ್ತಾನೆ ಅಜಿತ್ತು ಮತ್ತೆ ಸಂಗೀತ ಕುಕ್ಕತಾ ಇರ್ತಾರೆ, ಭೂಮಿ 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 ಅಲ್ಲಿ ಸುಳಿ ಇದೆ, ಯಾಕಾದ್ರೂ ಹೋದೆ ನೀವು, ಏನಕ್ಕೆ ಹೋಗ್ತಿದ್ದೀರಾ, ವಾಪಸ್ ಬಾ ವಾಪಸ್ ಬಾ ಅಂತ ಕೂಕ್ಕತಾ ಇರ್ತಾರೆ. ಅಜಿತ್ಗಂತೂ ಬಹಳ ಗಾಬರಿ, ಬಹಳ ಟೆನ್ಷನ್ ಆಗಿರುತ್ತೆ ಅವನಿಗೆ ಪಾಪ. ಕುಕ್ಕತ್ತ ಕುಕ್ಕತ್ತ ಇದ್ದಾಗೇನೆ ಸಂಗೀತಗೂ ಕೂಡ ಸಖತ್ ಗಾಬರಿ ಆಗ್ಬಿಡ್ತದೆ ನೋಡಿ. ಆ ನೋಡ್ತಾ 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 ಇದ್ದಾಗೇನೆ ದೇವಿಯಾನಿಗೆ ಅರ್ಥ ಆಗ್ಬಿಡುತ್ತೆ, ಇನ್ ಬಿಡೋದಿಲ್ಲ ಇವ್ರು, ಅದ್ನ ದಡಕ್ ಸೇರೋವರೆಗೂ ಕೂಡ ನಮ್ಮನ್ ಬಿಡೋದಿಲ್ಲ, ಕುಕ್ಕತಾನೆ ಇರ್ತಾರೆ, ಇಲ್ಲ ಅಜಿತನೇ ಬಂದ್ಬಿಡ್ತಾನೆ ಅನ್ನೋದು ಗೊತ್ತಾಗ್ತಿದ್ದಾಗೇನೆ ಪಟ್ ಅಂತ ಭೂಮಿನ ತಳ್ಳಿಬಿಡ್ತಾಳೆ. ಆ ತಳ್ಳೋ ದೃಶ್ಯನ ಯಾರು ನೋಡಿದ್ರು ಬಿಟ್ರು ಗೊತ್ತಿಲ್ಲ, ಆದ್ರೆ ಪೊಲೀಸ್ ಅಧಿಕಾರಿಗೆ ತಕ್ಕನಾಗಿ ಅಜಿತ ಅದನ್ನ ನೋಡ್ಬಿಡ್ತಾನೆ. ಅಂತೂ ದೇವಯಾನಿ ಏನಾದ್ರೂ ಬದುಕು ಬಂದ್ರೆ ಅಲ್ಲಿಂದ ಅವಳಿಗಂತೂ ಮಾರಿ ಹಬ್ಬ ಚೆನ್ನಾಗೆ ಕಾದಿದೆ. ಭೂಮಿನಂತೂ ಖಂಡಿತ ಅವನು ಉಳಿಸ್ಕೊಳ್ತಾನೆ. ಯಾಕೆಂದ್ರೆ ಅವನು ಪ್ರಾಣಕ್ ಪ್ರಾಣವಾಗಿ ಮನಸ್ಪೂರ್ವಕವಾಗಿ ಆತ್ಮಪೂರ್ವಕವಾಗಿ ಅವಳನ್ನು ಇಷ್ಟಪಡ್ತಾ ಇದ್ದಾನೆ. ಇಷ್ಟಪಡೋದಷ್ಟೇ ಅಲ್ಲ, ಅವನಿಗಷ್ಟೇ ಕೃತಜ್ಞತೆ ಇದೆ ಅವಳ ಮೇಲೆ. ಹೆಜ್ಜೆಜ್ಜೆಗೂ ಕೂಡ ಅವನು ಅವಳಲ್ಲಿ ಶಾರದಾ ಅತ್ತೆಯ ಗುಣಗಳನ್ನೆಲ್ಲವನ್ನೂ ಕೂಡ ನೋಡ್ತಾ ಇದ್ದಾನೆ. ನಮ್ಮ ಶಾರದಾ ಅತ್ತೆನೇ ಬಂದಂಗಿದೆ ಅಂತಲೂ ಕೂಡ ಎಷ್ಟೋ ಬಾರಿ ಸತ್ಯಣ್ಣನ ಜೊತೆನೂ ಕೂಡ ಹೇಳ್ಕೊಂಡಿದ್ದಾನೆ. ಜೊತೆಗೆ ಸಂಗೀತಗೂ ಕೂಡ ಹಂಗೆ ಅನ್ಸ್ಬಿಟ್ಟಿದೆ, ನಮ್ಮ ಶಾರದಾ ಎಲ್ಲೂ ಇಲ್ಲ, ಭೂಮಿನಲ್ಲೇ ಇದ್ದಾಳೆ ಅಂತ ಹೇಳಿ. ಹಾಗಾಗಿ ಅಜಿತನಂತೂ ಖಂಡಿತ ಬಿಡೋದಿಲ್ಲ, ಭೂಮಿನಂತೂ ಉಳಿಸೇ ಉಳಿಸ್ತಾನೆ. ದೇವಯಾನಿಗೂ ಕಾದಿದೆ, ಇತ್ತ ಅಶ್ವಿನಿಗೂ ಕಾದಿದೆ ಜೈಲೋಟ ಪಕ್ಕ. ಇಂತಹ ಈ ಒಂದು ಕುತೂಹಲಕಾರಿಯಾದಂತಹ ಸಂಚಿಕೆಯನ್ನ ಭೂಮಿನ ನಿಜಕ್ಕೂ ಕೂಡ ನೀರಿನಲ್ಲಿ ಮುಳುಗಿ ದೇವಯಾನಿಯ ಈ ರಾಕ್ಷಸ ಕೃತ್ಯಕ್ಕೆ ಬಲಿ ಹಾಕ್ತಾಳ, ಇಲ್ಲ ಅಜಿತ ಬಿಡದೆ ಅವಳನ್ನ ಬದುಕಿಸಿ ಕರ್ಕೊಂಡ್ ಬರ್ತಾನ ಅನ್ನುವಂತಹ ಕುತೂಹಲಕಾರಿಯಾದಂತಹ ಈ ಒಂದು ಕತೆ ಜೊತೆಗೆ ಅಶ್ವಿನಿಗೂ ಮತ್ತೆ ಈ ದೇವಿಯಾನಿಗೂ ಎಂತಹ ಶಿಕ್ಷೆಯನ್ನ ಕೊಡ್ಸೋಕೆ ಸಿದ್ಧನಾಗ್ತಾನೆ ಅಜಿತ ಅನ್ನುವಂಥದ್ದನ್ನ ಈ ಎಲ್ಲ ಕುತೂಹಲಕಾರಿಯಾದಂತಹ ಈ ಕಥೆಯನ್ನ ನೋಡಿ, ಕಾದು ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.